ಜನವರಿ 3 ಮತ್ತು 5ರಂದು ಜಯನಗರ 8ನೇ ಬ್ಲಾಕ್ನಲ್ಲಿ ನಡೆದ ಕಳ್ಳತನದಿಂದ ಸ್ಥಳೀಯರು ಬೆಚ್ಚಿ ಬಿದ್ದಿದ್ದಾರೆ. ಹಾಡಹಗಲೇ ಕೆಳಮಹಡಿಗೆ ನುಗ್ಗಿದ ಖತರ್ನಾಕ್ ಕಳ್ಳ ಬಿಲ್ಡಿಂಗ್ ಬೇಸ್ಮೆಂಟ್ಗೆ ನುಗ್ಗಿ ತನ್ನ ಕೃತ್ಯವನ್ನು ನೆರವೇರಿಸಿದ್ದಾನೆ. ಒಂದೇ ಬಿಲ್ಡಿಂಗ್ಗೆ ಎರಡು ಬಾರಿ ನುಗ್ಗಿ ಕಳ್ಳತನ ಮಾಡಿದ ಖದೀಮ ಜನರಲ್ಲಿ ಆತಂಕ ಮೂಡಿಸಿದ್ದಾನೆ. ಜನವರಿ 3ರಂದು ಸ್ಟೋರ್ ರೂಮ್ ಬೀಗ ಮುರಿದು ಪಂಪ್ ಮೋಟಾರ್ ಎಗರಿಸಿದ ಕಳ್ಳ. 4ನೇ ತಾರೀಕು ಮನೆ ಮಾಲೀಕರು ಬನಶಂಕರಿ ಠಾಣೆಗೆ ದೂರು ದಾಖಲಿಸಿದ್ರು. ಆದ್ರಿಂದ ಹೆದರದೆ 5ನೇ ತಾರೀಕು ಮತ್ತೆ ಮನೆಗೆ ನುಗ್ಗಿ ಜನರೇಟರ್ ಬ್ಯಾಟರಿ ಕಿತ್ತುಕೊಂಡು ಹೋಗಿದ್ದಾನೆ. ಯಾರ ಭಯವೂ ಇಲ್ಲದೆ ಸತತ ಎರಡು ಬಾರಿ ಒಂದೇ ಮನೆ ಟಾರ್ಗೆಟ್ ಮಾಡಿದ ಈ ಕಳ್ಳ ಬರೀ 5 ನಿಮಿಷಗಳಲ್ಲಿ ಕದ್ದು ಪರಾರಿಯಾಗಿದ್ದಾನೆ. ಜನರೇಟರ್ ಬ್ಯಾಟರಿ ಬಾಕ್ಸ್ ಬೀಗ ತೆಗೆಯಲು ಮಾಸ್ಟರ್ ಕೀ ಬಳಸಿದ ಕಳ್ಳ ಎಲ್ಲ ತಯಾರಿಗಳೊಂದಿಗೆ ಬಂದಿದ್ದನು ಎಂಬುದು ಸಿಸಿಟಿವಿ ದೃಶ್ಯಗಳಲ್ಲಿ ಸ್ಪಷ್ಟವಾಗಿದೆ. ಈ ಘಟನೆ ಸ್ಥಳೀಯರಲ್ಲಿ ಭಯ ಹುಟ್ಟಿಸಿದ್ದು, ಕಳ್ಳನ ಧೈರ್ಯಮಯ ಕೃತ್ಯವನ್ನು ನೋಡಿ ಜನರು ಬೆಚ್ಚಿ ಬಿದ್ದಿದ್ದಾರೆ. ಸಾಮಾನ್ಯವಾಗಿ ಕಳ್ಳರು ಒಂದು ಬಾರಿ ಕಳ್ಳತನ ಮಾಡಿದರೆ ಮತ್ತೆ ಅದೇ ಮನೆಗೆ ನುಗ್ಗುವುದಿಲ್ಲ. ಆದರೆ ಈ ಕದೀಮ ಯಾವುದೇ ಭಯವಿಲ್ಲದೆ ಸತತ ಎರಡು ಬಾರಿ ಒಂದೇ ಮನೆಗೆ ನುಗ್ಗಿ ಕಳ್ಳತನ ಮಾಡಿರುವುದು ಪೊಲೀಸರಿಗೂ ಸವಾಲು ಎಸೆದಂತಾಗಿದೆ. ಸಿಸಿಟಿವಿ ದೃಶ್ಯಗಳಲ್ಲಿ ಕಳ್ಳನ ಚಲನಾವಲನಗಳು ಸ್ಪಷ್ಟವಾಗಿ ಸೆರೆಯಾಗಿದ್ದು, ಅವನು ಮಾಸ್ಟರ್ ಕೀ ಬಳಸಿ ಬೀಗ ತೆಗೆಯುವ ರೀತಿಯು ದಾಖಲಾಗಿದೆ. ಮನೆ ಮಾಲೀಕ ದೀಪಕ್ ಬನಶಂಕರಿ ಠಾಣೆಗೆ ದೂರು ದಾಖಲಿಸಿದ್ದು, ಪೊಲೀಸರು ಈಗ ತನಿಖೆ ನಡೆಸುತ್ತಿದ್ದಾರೆ. ಕಳ್ಳನನ್ನು ಪತ್ತೆ ಹಚ್ಚಲು ವಿಶೇಷ ತಂಡವನ್ನು ನಿಯೋಜಿಸಿರುವ ಪೊಲೀಸರು ಸಿಸಿಟಿವಿ ದೃಶ್ಯಗಳನ್ನು ಆಧಾರವಾಗಿ ಪಡೆದು ತನಿಖೆ ಮುಂದುವರಿಸುತ್ತಿದ್ದಾರೆ. ಈ ಘಟನೆ ಜನರಲ್ಲಿ ಆತಂಕ ಮೂಡಿಸಿದರೂ ಪೊಲೀಸರು ಶೀಘ್ರದಲ್ಲಿಯೇ ಕಳ್ಳನನ್ನು ಪತ್ತೆ ಹಚ್ಚುವ ನಿರೀಕ್ಷೆಯನ್ನು ವ್ಯಕ್ತಪಡಿಸಿದ್ದಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.